ಇವತ್ತಿನ ದಿನಾಂಕ ಇಪ್ಪತ್ನಾಲ್ಕನೇ ತಾರೀಕು ಎರಡು ನಾಲ್ಕು.
ಹೌದು
ಸೊ ಎರಡು ಈ ತಿಂಗಳು ಸರಿ ಇಲ್ಲ ಅಂತ, ಈ ವರ್ಷ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಅದೇ ಸೀರೀಸಲ್ಲಿ ಇದ್ದೇವೆ ಸದ್ಯಕ್ಕೆ, ಎರಡನೇ ಸೀರೀಸಲ್ಲಿ. ಹಾಗಾಗಿ ಇವತ್ತಿನ ದಿನದ ವಿಶೇಷತೆ ಬಗ್ಗೆ ಹೇಳೋದಾದ್ರೆ ಹೇಗಿದೆ ಇವತ್ತಿನ ದಿನ?
ನೋಡಿ, ಈ ಹನ್ನೊಂದನೇ ತಿಂಗಳು ತುಂಬ ಡೇಂಜರಸ್ ಡೇಂಜರಸ್ ಅಂತ ಹೇಳ್ತಾನೆ ಇದ್ದೀನಿ. ಏನಾದರೂ ಆಗ್ತಾನೆ ಇರುತ್ತೆ. ತುಂಬ ಪ್ರಪಂಚದಲ್ಲಿ ಎಲ್ಲೇ ಇರ್ಬೋದು ಅವಘಡಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ. ಈ ತಿಂಗಳು ಅತಿ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಲಾಸ್ಟ್ ವೀಕು ಎಂಟು, ಒಂಬತ್ತು, ಹತ್ತು, ಹನ್ನೊಂದನೇ ತಾರೀಕು, ಅದೇ ರೀತಿ ಹದಿನೆಂಟು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು, ಅದೇ ರೀತಿ ನೆಕ್ಸ್ಟ್ ವೀಕು ಇವಾಗ ಮುಂದಿನ ವಾರ ಬಂದು ಈ ವಾರದಲ್ಲಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಡೇಟ್ ಕೂಡ ತುಂಬ ಡೇಂಜರಸ್ ಆಗಿರುತ್ತೆ ಅಂತ ಹೇಳಿದೆ.
ಹ್ಮ್ ಇವತ್ತು ಹೇಳಿದ್ದೀರಾ. ಹ್ಮ್
ಮೊನ್ನೆನೂ ಒಂದು ಜೆಟ್ಟು ಫ್ಲೈಟ್ ಬಿದ್ದು.
ಆ ಹೌದು, ಪೈಲಟ್ಸ್, ಇಂಡಿಯಾ ಪೈಲಟ್ಸ್ ತೀರೋಗಿದ್ದಾರೆ.
ಹೌದು ಹೌದು, ಈ ಥರ ತುಂಬ ಇನ್ಸಿಡೆಂಟ್ಗಳಾಗ್ತಿರ್ತವೆ. ತುಂಬ ಇನ್ಸಿಡೆಂಟ್ ಆಗೋದು ಏನಪ್ಪ ಅಂತಂದರೆ ಆ ಡೇಟು ಈ ತಿಂಗಳ ಒಂದು ವೈಬ್ರೇಷನ್ ಆಗಿರುತ್ತೆ. ನೋಡಿ, ಈ ತಿಂಗಳು ಟ್ವೆಂಟಿ ನೈನ್ತು ಇಪ್ಪತ್ತೊಂಬತ್ತಷ್ಟರಲ್ಲಿ ಯಾರನ್ನಾದ್ರೂ ತುಂಬ ಬೇಕಾಗಿರೋರನ್ನ ಕಳ್ಕೊಳ್ಳೋದಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಬಿಗ್ ನ್ಯೂಸು ಬಂದೇ ಬರುತ್ತೆ.
ಹ್ಮ್
ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟು ಈ ಡೇಟ್ಗಳಲ್ಲಿ, ಇಪ್ಪತ್ತೇಳು ಈ ಡೇಟ್ಗಳಲ್ಲಿ ಹಾಗೇ ಆಗುತ್ತೆ. ಸೊ ಹಾಗಾಗಿ ಈ ಒಂದು ತಿಂಗಳು ತುಂಬ ಹುಷಾರಾಗಿರ್ಬೇಕಾಗತ್ತೆ. ಮತ್ತು ಗ್ರಹಗಳು ಬೇರೆ ಚೇಂಜ್ ಆಗ್ತಾ ಇರುತ್ತೆ. ನೋಡಿ, ಇವಾಗ ನಾನು ಅಂದೆ ಈ ನೆಕ್ಸ್ಟ್ ಏನಿರುತ್ತೆ ಡಿಸೆಂಬರಲ್ಲಿ, ಡಿಸೆಂಬರಲ್ಲಿ ಎಲ್ಲ ಗ್ರಹಗಳು, ಡಿಸೆಂಬರ್ ಎಂಡಿಂಗು ಕೊನೆ ತಿಂಗಳಲ್ಲಿ ಎಲ್ಲ ಗ್ರಹಗಳು ಬಂದು ಧನುರ್ರಾಶಿಗೆ ಬರ್ತ ಬರ್ತಾ ಹೋಗುತ್ತೆ.
ಹ್ಮ್
ಅದರಲ್ಲೂ ಮುಖ್ಯವಾಗಿ ಶುಕ್ರ ಮತ್ತು ಕುಜ, ಸೂರ್ಯ, ಬುಧ ಈ ಎಲ್ಲವೂ ಧನುರ್ರಾಶಿಯಲ್ಲಿ ಬಂದಾಗ ಏನಾಗುತ್ತೆ, ಅಲ್ಲಿ ಶನಿ ದೃಷ್ಟಿ ಕೂಡ ಬೀಳುತ್ತೆ. ಶನಿಯ ಹತ್ತನೇ ದೃಷ್ಟಿ ಬೀಳೋದ್ರಿಂದ ಕೆಲವೊಂದು ರಾಶಿಗಳಿಗೆ ತುಂಬ ಚೆನ್ನಾಗಾಗುತ್ತೆ, ಆದರೆ ಕೆಲವೊಂದು ರಾಶಿಗಳಿಗೆ ತುಂಬ ಅಪ್ಸೆಟ್ ಆಗುತ್ತೆ, ತುಂಬ ಕಳ್ಕೊಳ್ಳೋದಾಗಿರ್ಬೋದು, ಯಾರನ್ನಾದ್ರೂ ಕಳ್ಕೊಳ್ಳೋದಾಗಿರ್ಬೋದು. ಅದರಲ್ಲೂ ಹೇಳ್ತಾ ಬಂದೆ ತುಂಬ ಕೇಸಸ್ಸು ಜಾಸ್ತಿ ಆಗುತ್ತೆ, ಹೆಣ್ಣು ಮಕ್ಳಿಗೆ ತುಂಬ ತೊಂದರೆ ಆಗುತ್ತೆ. ಈ ಅತ್ಯಾಚಾರದ ಪ್ರಕರಣಗಳು ಅತಿ ಹೆಚ್ಚಾಗ್ತಾ ಹೋಗುತ್ತೆ. ಅದು ನೆಕ್ಸ್ಟು ಡಿಸೆಂಬರ್ಗೆ, ಇದು ಈ ಡಿಸೆಂಬರಲ್ಲಿ ಈ ಗ್ರಹಗಳೆಲ್ಲ ಒಟ್ಟಿಗೆ ಬಂದಾಗ ಈ ಡಿಸೆಂಬರಲ್ಲಿ ಅತಿ ಹೆಚ್ಚು, ಡಿಸೆಂಬರಿಂದ ಜನವರಿಯಲ್ಲಿ ಅತಿ ಹೆಚ್ಚಾಗ್ತಾ ಹೋಗ್ತದೆ. ತುಂಬ ಜಾಗ್ರತೆ ಆಗಿರಬೇಕು. ಧನುರ್ರಾಶಿಯವರಾಗಿರ್ಬೋದು, ವೃಷಭ ರಾಶಿಯವರಾಗಿರ್ಬೋದು, ಅದೇ ರೀತಿ ಮಕರ ರಾಶಿಯವರು ಕೂಡ ಆಗಿರ್ಬೋದು, ಇವರೆಲ್ಲರೂ ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ನೋಡಿ, ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮತ್ತು ಇವತ್ತಿನ ರಾಶಿ ಬಂದು ಪೂರ್ವಾಷಾಢ ನಕ್ಷತ್ರ ಧನುರ್ ರಾಶಿ ಬರುತ್ತೆ. ಇವತ್ತು ಕೂಡ ಧನುರ್ ರಾಶಿನೇ ಇರುತ್ತೆ. ಪೂರ್ವಾಷಾಢ ನಕ್ಷತ್ರ ಅಂದರೆ ಶುಕ್ರನಿಗೆ, ಶುಕ್ರನ ಒಂದು ನಕ್ಷತ್ರ ಆಗುತ್ತೆ. ಸೊ ಪೂರ್ವಾಷಾಢ ನಕ್ಷತ್ರ ಅಂತ ಬಂದಾಗ ನೋಡಿ, ಧನುರಾಶಿ ಅಂತ ಬಂದಾಗ ಆಲ್ರೆಡಿ ಧನುರಾಶಿಯವ್ರಿಗೆ ಹೇಳಿದ್ದೆ ಟೈಮ್ ಚೆನ್ನಾಗಿಲ್ಲ ಅಂತ. ನೋಡಿ, ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಯಾಕಂದರೆ ಧನುರಾಶಿಯವ್ರಿಗೆ ರಾಶಿಯಾಧಿಪತಿ ಗುರು ಬಂದು ಅವ್ರಿಗೆ ಎಂಟನೇ ಮನೇಲಿ ಇದ್ದಾರೆ. ಎಂಟನೇ ಮನೇಲಿ ಇರೋದು ಎಲ್ಲೋ ಒಂದು ಕಡೆ ನಾಲ್ಕನೇವನಾಗಿ ಎಂಟನೇ ಮನೆಗೆ ಬಂದಿರೋದು. ಯಾವ ಕೆಲಸ ಕಾರ್ಯ ಮಾಡಿದ್ರು ಧನುರಾಶಿಯವ್ರಿಗೆ ಟೈಮು ತುಂಬ ಬ್ಯಾಡಾಗಿರೋದು. ಹನ್ನೆರಡು ರಾಶಿಯಲ್ಲಿ ಸಿಂಹರಾಶಿ ಮತ್ತು ಧನುರಾಶಿಯವ್ರದ್ದೇ ಟೈಮ್ ಕೆಟ್ಟಿದೆ ಅಂತ ಹೇಳಿದೆ. ಮತ್ತು ನೋಡಿ, ಕುಜ ಮತ್ತು ಕುಜ ಸೂರ್ಯ, ಕುಜ ಸೂರ್ಯ ಇಬ್ಬರೂ ಕೂಡ ಹನ್ನೆರಡನೇ ಮನೆ ಅಂದರೆ ವ್ಯಯಸ್ಥಾನಕ್ಕೆ ಬಂದಿದ್ದಾರೆ. ವ್ಯಯಸ್ಥಾನಕ್ಕೆ ಬಂದಾಗ ಅಲ್ಲಿ ಏನಪ್ಪ ಆಗುತ್ತೆ ಅಂತಂದರೆ, ಎಲ್ಲೋ ಒಂದು ಕಡೆ ಧನುರ್ರಾಶಿಯವ್ರಿಗೆ ತುಂಬ ಲಾಸ್ ಮಾಡ್ಕೊಳ್ಳೋದು, ಗೌರ್ಮೆಂಟ್ ಕೆಲಸದಲ್ಲಿದ್ದರೆ ಏನಾದರೂ ಒಂದು ಸಣ್ಣ ಪುಟ್ಟ ತೊಂದರೆಗಳಾಗೋದು, ಗೌರ್ಮೆಂಟ್ ಕೆಲಸದವ್ರಿಗೆ ಗೌರ್ಮೆಂಟ್ ಕೆಲಸ ರಾಜಕೀಯದಲ್ಲಿರ್ಬೋದು, ಸರ್ಕಾರಿ ಉದ್ಯೋಗದಲ್ಲಿರ್ಬೋದು, ಅಥವಾ ಉದ್ಯೋಗನ ಹುಡುಕ್ತಾ ಇರೋರು, ಉದ್ಯೋಗದಲ್ಲಿರೋರು ನೀಟಾಗಿ ಕೆಲಸದಿಂದ ಈಚೆ ಹಾಕ್ತಾರೆ, ಸಸ್ಪೆನ್ಷನ್ ಕೊಡೋದು, ಕೆಲಸದಲ್ಲಿ ಏನಾದರೂ ಒಂದು ತಪ್ಪನ್ನು ಕಂಡುಹಿಡಿಯೋದು, ಕಂಪ್ಲೇಂಟ್ ಆಗೋದು, ಇದೆಲ್ಲ ಆಗ್ತಾ ಹೋಗುತ್ತೆ. ಮತ್ತು ಯಾರೆಲ್ಲ ರಿಯಲ್ ಎಸ್ಟೇಟ್ ಮಾಡ್ತಿರ್ತೀರಾ, ಯಾರು ಭೂಮಿ ವಿಚಾರದಲ್ಲಿ ಇವಾಗ ಕಾ ಮನೆಯ ಒಂದು ಕನ್ಸ್ಟ್ರಕ್ಷನ್ ಇರೋರು ಧನುರಾಶಿಯವರು, ಅವ್ರಿಗೂ ಕೂಡ ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಬುಧ ವಾಪಸ್ಸು ಶುಕ್ರನ ಜೊತೆಗೆ ಹೋಗಿದ್ದಾನೆ, ಅಂದರೆ ಹನ್ನೊಂದನೇ ಮನೆಗೆ ಹೋಗಿದ್ದಾನೆ ಮತ್ತೆ ಹನ್ನೆರಡನೇ ಮನೆಯಿಂದ. ಆದರೆ ಮತ್ತೆ ಬುಧ ವಾಪಸ್ ಬರ್ತಾನೆ. ಮತ್ತು ಶುಕ್ರ ಕೂಡ ಈ ಒಂದು ಸ್ವಲ್ಪ ದಿನದಲ್ಲಿ, ಈ ಒಂದು ಮೂರ್ನಾಲ್ಕು ದಿನದಲ್ಲಿ ಶುಕ್ರನ ಒಂದು ಬದಲಾವಣೆ ಕೂಡ ಆಗುತ್ತೆ. ಹಾಗಾಗಿ ದುಡ್ಡು ಕಾಸು ವಿಚಾರದಲ್ಲಿ ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ ಧನುರಾಶಿಯವರು. ಮತ್ತು ಧನುರಾಶಿಯವ್ರಿಗೆ ಮುಖ್ಯವಾಗಿ ಏನಪ್ಪ ಅಂತಂದರೆ ನೋಡಿ, ಗುರುವಿನ ಒಂದು ಐದನೇ ಮನೆ ದೃಷ್ಟಿ ಹಿಂದಿನ ಮನೆಗೆ ಬೀಳುತ್ತೆ, ಅಂದರೆ ವ್ಯಯಸ್ಥಾನಕ್ಕೆ ಬೀಳುತ್ತೆ. ಗುರುದೃಷ್ಟಿ ವ್ಯಯಸ್ಥಾನಕ್ಕೆ ಮತ್ತು ಮುಂದೆ ಧನಸ್ಥಾನಕ್ಕೆ ಗುರುದೃಷ್ಟಿ ಬೀಳುತ್ತೆ. ಅಲ್ಲಿ ಎಲ್ಲೋ ಒಂದು ಕಡೆ ದುಡ್ಡು ಹೋಗೋದು ಹೋಗ್ತಿರುತ್ತೆ, ಆದರೆ ನಮ್ಮ ಕಣ್ಣು ಮುಂದೆನೇ ದುಡ್ಡು ಹೋಗುತ್ತೆ. ದುಡ್ಡು ಕಳ್ಕೊಳ್ಳೋದು, ಬೇಕಾಗಿ ಕೊಡೋದು. ಇವಾಗ ಎಲ್ಲೋ ಒಂದು ಕಡೆ ಕೆಲಸ ಕಾರ್ಯದಲ್ಲಿ ತೊಂದರೆ ಆಗುತ್ತೆ, ಆವಾಗ ನಮ್ಮ ಹತ್ರ ಇರೋ ದುಡ್ಡನ್ನು ನಾವೇ ಕೈಯಾರ ತಗೊಂಡೋಗಿ ಕೊಡ್ತೀವಿ, ಅಲ್ಲಿ ಕೊಡೋ ಅವಶ್ಯಕತೆ ಇರಲ್ಲ.
ಹ್ಮ್
ಆದರೆ ಎಲ್ಲೋ ಒಂದು ಕಡೆ ಈ ರೀತಿ ದುಡ್ಡನ್ನು ಕಳ್ಕೊಳ್ತೀರ ಧನುರ್ರಾಶಿಯವರು. ಯಾಕಂದರೆ ಐದನೇ ದೃಷ್ಟಿ ಬಿದ್ದಾಗ, ಗುರುವಿನ ದೃಷ್ಟಿ ಬಿದ್ದಾಗ ನಮ್ಗೆ ಗೊತ್ತಿದ್ದು ನಾವು ದುಡ್ಡನ್ನು ಕೊಡಬೇಕಾಗತ್ತೆ. ಇಲ್ಲ ಎಲ್ಲೋ ಒಂದು ಕಡೆ ಸಿಕ್ಕಾಕೊಳ್ಳೋದು, ಇಲ್ಲ ಕೆಲಸದಿಂದ ಈಚೆ ತೆಗ್ದಾಕಿರ್ತಾರೆ, ಆ ಕೆಲಸ ತಗೊಳಕ್ಕೋಸ್ಕರ ದುಡ್ಡು ಕೊಡೋದು, ಹೀಗೆ ಇದರಲ್ಲಿ ರಾಜಕೀಯದವ್ರಿಗೆ, ಸರ್ಕಾರಿ ನೌಕರರಿಗೆ ತುಂಬ ಎಫೆಕ್ಟ್ ಆಗುತ್ತೆ. ತುಂಬ ಕೇರ್ಫುಲ್ಲಾಗಿರಬೇಕು. ಮತ್ತು ಯಾರೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾ ಇರ್ತೀರಾ, ಭೂಮಿ ಭೂಮಿ ವಿಚಾರದಲ್ಲಿ ಮಾಡ್ತಿರ್ತೀರಾ, ಅಥವಾ ಜಸ್ಟ್ ಒಂದು ಸೈಟೋ ಒಂದು ಮನೆನೋ ತೊಗೊಂಡಿರ್ತೀರಾ, ಅದ್ರ ಮೇಲೆ ಕೇಸು ಕಂಪ್ಲೇಂಟು ಅಂತ ಹುಡ್ಕೊಂಡು ಬರೋದು, ಅದಕ್ಕೂ ಕೂಡ ನಾವು ಫಸ್ಟೇ ಒಂದು ಸತಿ ದುಡ್ಡು ಕೊಟ್ಟಿದ್ದು ಇದು ಡಬಲ್ ಡಬಲ್ ಸತಿ, ಇನ್ನೊಂದು ಸತಿ ಇರೋ ಬರೋ ದುಡ್ಡನ್ನೆಲ್ಲ ನಮ್ಮ ಕೈಯಾರ ಕೊಟ್ಟು ನಾವು ಎಲ್ಲೋ ಒಂದು ಕಡೆ ಇತ್ಯರ್ಥ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ತೊಂದರೆಗಳನ್ನ ಬಹಳಷ್ಟು ಅನುಭವಿಸ್ಬೇಕಾಗತ್ತೆ ಧನುರ್ರಾಶಿಯವರು. ಹಾಗಾಗಿ ಧನುರಾಶಿಯವರು ತುಂಬ ಕೇರ್ಫುಲ್. ಯಾಕಂದರೆ ಶನಿ ಶನಿಯ ಹತ್ತನೇ ದೃಷ್ಟಿ, ಯಾಕಂದರೆ ಅವನು ಧನಸ್ಥಾನದವನು ಅವನೇ ಆಗಿರ್ತಾನೆ, ಮತ್ತು ಮೂರನೇ ಮನೆ ಅಧಿಪತಿ ಕೂಡ ಅವನೇ ಆಗಿರ್ತಾನೆ. ಅವನು ನಾಲ್ಕನೇ ಮನೇಲಿದ್ದು ಹತ್ತನೇ ದೃಷ್ಟಿ ಅಲ್ಲಿಂದ ಬಿ ಅಲ್ಲಿಂದ ಹತ್ತನೇ ದೃಷ್ಟಿ ಬಿದ್ದಾಗ ಕೆಲಸ ಕೆಲಸ ಕಾರ್ಯ ತುಂಬ, ಮತ್ತು ತಾಯಿ ಮನೇಲಿ ತಾಯಿಯ ಒಂದು ಜಾಗ ಏನಿರುತ್ತೆ, ತಾಯಿ, ಚಿಕ್ಕಮ್ಮ, ತಂಗಿ, ದೊಡ್ಡಮ್ಮ, ಈ ಥರದವ್ರಿಗೆ ತುಂಬ ಒಂದು ಏನೋ ಒಂದು ಕಷ್ಟದಲ್ಲಿ ಸಿಕ್ಕಾಕೊಳ್ಳೋವಂಥದ್ದು ಕೂಡ ಆಗತ್ತೆ.
ಓಕೆ ಮೇಡಮ್, ಸದ್ಯಕ್ಕೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ, ಹಲೋ
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಸ್ವಲ್ಪ ಜೋರಾಗಿ ಮಾತಾಡಿ.
ಸುಮಿತಾ ಅಂತ, ಬೆಂಗಳೂರಿಂದ ಕಾಲ್ ಮಾಡ್ತಾ ಇದ್ದೀನಿ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
ಟೂ ಸಿಕ್ಸ್ ಎರಡನೇ ತಾರೀಕು ಆರನೇ ತಿಂಗಳು
ಓಕೆ, ಹಾಂ, okay
nineteen eighty three.
Okay, ಹುಟ್ಟಿದ ಸಮಯ?
ಇದು twelve thirty A M.
Twelve okay, ಹುಟ್ಟಿದ್ದು. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್, ಇದು ಬರೋ ಇದು ಈ ವರ್ಷ ಆದರೂ ಹನ್ನೆರಡುವರೆ ಮೇಡಮ್.
ಟೈಮಿಂಗ್ಸ್ ಇನ್ನೊಮ್ಮೆ ಹೇಳಿ ಮೇಡಮ್.
ಅಂದರೆ ಅದು ಒಂದು ಗ ಒಂದನೇ ತಾರೀಕು ಹುಟ್ಟಿದ್ದು, ಅದು ಹನ್ನೆರಡನೇ ತಾರೀಕು ಮೇಲೆ, ಹನ್ನೆರಡು ಗಂಟೆಗೆ ಮೇಲೆ ಹುಟ್ಟಿದ್ದಕ್ಕೆ ಅದು ಎರಡನೇ ತಾರೀಕು ಬಂದಿದೆ. ಅದಕ್ಕೆ ಅದು twelve thirty A M.
okay, ಹಾಂ, ಓಕೆ, ಗೊತ್ತಾಯಿತು. ಸರಿ ಮೇಡಮ್. ಹಾಂ, ರಾತ್ರಿ ಹನ್ನೆರಡೂವರೆ.
ಅಲ್ಲ ಮೇಡಮ್, ಅದು ಬೆಳಗ್ಗೆ ಆಗುತ್ತೆ, ಎ ಎಮ್ ಆಗುತ್ತೆ, ಟ್ವೆಲ್ ತರ್ಟಿ ಎ ಎಮ್ ಆಗುತ್ತೆ.
ಹಾಂ, ಓಕೆ ಓಕೆ, ಗೊತ್ತಾಯಿತು. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್, ಈ ವರ್ಷ ಅಂತೂ ನನಗೆ ಸ್ವಲ್ಪ ಎಲ್ಲ ಕಷ್ಟಗಳೇ ಆಯಿತು. ಬರೋ ವರ್ಷ ಹೇಗಿದೆ? ಮನೆ ಕಟ್ಟಬೇಕು ಅಂತ ಇದ್ದೀವಿ, ಮನೆ ಕಟ್ ಕಟ್ಟೋಕ್ಕಾಗತ್ತಾ? ಆರೋಗ್ಯ ಬೇರೆ ಸಮಸ್ಯೆ ಇದೆ. ಇದು ಎರಡು ಪ್ರಶ್ನೆ ಇದೆ ನನಗೆ.
ಹ್ಞೂ, ಓಕೆ ಮೇಡಮ್, ಮಾ ಹೇಳ್ತಾರೆ.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್, ನಿಮ್ಮ ಪ್ರೋಗ್ರಾಮ್ ಯಾವಾಗಲೂ ನೋಡ್ತಾ ಇರ್ತೀವಿ.
ಮೇಡಮ್
ನೀವು ಹೇಳೋ ರೀತಿ ಕೂಡ ತುಂಬ ಇಷ್ಟ ಆಗುತ್ತೆ ನಮಗೆ.
ತುಂಬ thank you madam, ಧನ್ಯವಾದಗಳು ನಿಮ್ಮ ಈ ಮಾತಿಗೆ.
ಅದೇ ಮೇಡಮ್, ಇದು ಮನೆ ಕ ಮನೆ ಕಟ್ಟಬೇಕು ಅಂತ ತುಂಬ ಆಸೆ.
ನೋಡಿ,
ಮೂರು ವರ್ಷ ಆಯಿತು ಜಮೀನು ತೊಗೊಂಡು, ಕಟ್ಟೋಕ್ಕಾಗ್ತಾ ಇಲ್ಲ. ಬರೋ ವರ್ಷ ಆದರೂ ಆ ಯೋಗ ಇದೆಯಾ ನಮಗೆ ಅಂತ ಕೇಳಬೇಕಾಗಿತ್ತು.
ನಿಮ್ಮದು ಮಕರ ರಾಶಿ ಮತ್ತು ಧನಿಷ್ಠ ನಕ್ಷತ್ರ ಬರುತ್ತೆ.
ಹೌದು ಹೌದು ಮೇಡಮ್.
ನೋಡಿ, ನಿಮ್ಮ ಲಗ್ನ ನಿಮ್ಮ ಲಗ್ನಕ್ಕೆ ಬಂದು ಇವಾಗ ಮನೆ ಕಟ್ಟಬೇಕು ಅನ್ಕೋತಾ ಇದ್ದೀರಾ?
ಅನ್ಕೊ ಮೂರು ವರ್ಷದಿಂದ ಅನ್ಕೊತಾ ಇದ್ದೀವಿ ಮೇಡಮ್, ಆದರೆ ಆಗ್ತಾ ಇಲ್ಲ ಯಾಕೋ.
ಹ್ಞೂ, ನಿಮಗೆ ನೋಡಿ ಮೇಡಮ್, ಇವಾಗ ಗುರುದಶೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಗುರುದಶೆ ಮುಗಿದಿದೆ.
ಹಾಂ ಹಾಂ
ಮತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಎರಡು ಸಾವಿರದ ನಲವತ್ತೆರಡರವರೆಗೂ ನಿಮಗೆ ಶನಿ ದಶೆ, ಇಪ್ಪತ್ತ್ಮೂರಕ್ಕೆ ಶನಿ ದಶೆ ಸ್ಟಾರ್ಟ್ ಆಗಿದೆ.
ಹೌದು ಹೌದು ಮೇಡಮ್,
ನಿಮ್ಮ ಲಗ್ನ ಬಂದು ಕುಂಭ ಲಗ್ನ ಆಗಿರುತ್ತೆ.
ಹೌದು.
ಸೊ ಲೋನು ಸಾಲ ಏನಾದರೂ ಮಾಡಿದ್ದೀರಾ ಮೇಡಮ್?
ಇಲ್ಲ ಮೇಡಮ್, ಲೋನೆಲ್ಲ ಮಾಡಿಲ್ಲ, ಸ್ವಲ್ಪ ಸಾಲ ಇದೆ. ಆದರೆ ನಾವು ಒಡವೆ ಇಕ್ಕಿ ನಾವು ಇದು ಮಾಡ್ಕೊಂಡಿರೋದು, ಇನ್ನೊಬ್ರ ಹತ್ರ ಕೈ ಸಾಲ ಯಾವುದೂ ಮಾಡಿಲ್ಲ.
ಹಾಂ ಹಾಂ, ಓಕೆ ಮೇಡಮ್. ನೋಡಿ, ನೀವು ಇವಾಗ ಮನೆ ಕಟ್ಟಬೇಕು ಅಂತಂದರೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಸ್ವಲ್ಪ ತೊಂದರೆಲಿರ್ತೀರ ನೀವು. ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಏನೇ ಮಾಡೋಕ್ಕೋದ್ರೂ ಸ್ವಲ್ಪ ತೊಂದರೆಲಿ ಸಿಕ್ಕಾಕೊಂಡಿರ್ತೀರ, ಕೆಲಸ ಕಾರ್ಯಗಳು ಬೇಗ ಬೇಗ ಆಗ್ತಾಯಿಲ್ಲ.
ಹೌದು ಮೇಡಮ್.
ಹಾಂ, ಮತ್ತು ನಿಮ್ಮ ತಂದೆ ಇದ್ದಾರಾ? ತಂದೆ, ಮಾವ
ಹಾಂ ಇದ್ದಾರೆ, ಹಾಂ ಇದ್ದಾರೆ ಮೇಡಮ್.
ಅವರ ಆರೋಗ್ಯದ ಸಮಸ್ಯೆ ಕೂಡ ಕೆಡುತ್ತೆ ಅಂತ ಹೇಳುತ್ತೆ. ಸೊ ಹಾಗಾಗಿ
ಹೌದು ಮೇಡಮ್, ಕೆಡಿತ್ತು, ಹಾಸ್ಪಿಟ್ಲ್ಗೆಲ್ಲ ತೋರಿಸಿ ಈಗ ಸ್ವಲ್ಪ ಹುಷಾರಾಗಿದ್ದಾರೆ.
ಹೌದ್ರಾ? ನೋಡಿ, ಅದನ್ನು ಹೇಳುತ್ತೆ, ಯಾಕಂದರೆ ಇವಾಗ ನಡೀತಾ ಇರೋ ಟೈಮ್ ಕೂಡ ಅದೇ ನಡೀತಾ ಇದೆ.
ಹೌದು.
ಸೊ ನೀವು ಮನೆ ಕಟ್ಟಬೇಕು ಅಂತ ಅಂದರೆ ಮೇಡಮ್, ನಿಮಗೆ ನಾಲ್ಕರಲ್ಲಿ ನಿಮಗೆ ಕುಜ ಇದ್ದಾನೆ, ಅಂದರೆ ತುಂಬ ಒಳ್ಳೆ ಜಾಗದಲ್ಲೇ ಇದ್ದಾನೆ.
ಹ್ಞೂ
ಆದರೆ ಟೈಮ್ ಮಾತ್ರ ನಿಮಗೆ ಇವಾಗ ಸ್ವಲ್ಪ ಟೈಮ್ ಕೆಟ್ಟಿದೆ ಅಂತ ಹೇಳ್ಬೋದು. ಯಾಕಂದರೆ ಇಪ್ಪತ್ತ್ಮೂರಿಂದ ನಲವತ್ತೆರಡರವರೆಗೂ ಶನಿ ದಶೆ, ಅದರಲ್ಲೂ ನಿಮಗೆ ತುಂಬ ಒಳ್ಳೆ ಟೈಮ್ ಅಂತಂದರೆ ಎರಡು ಸಾವಿರದ ಮೂವತ್ತರಿಂದ ಎರಡು ಸಾವಿರದ ಮೂವತ್ತ್ಮೂರು, ಎರಡು ಸಾವಿರದ ಮೂವತ್ತರಿಂದ ಎರಡು ಸಾವಿರದ ಮೂವತ್ತ್ಮೂರು ನಿಮ್ಗೆ ತುಂಬ ಚೆನ್ನಾಗಿರುತ್ತೆ ಟೈಮು. ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಇವಾಗ ಪ್ರೆಸೆಂಟು ನಿಮ್ಮದು ಕುಂಭಲಗ್ನ, ಕುಂಭಲಗ್ನ ಮತ್ತು ನಿಮಗೆ ಈ ಈ ಮಕರ ರಾಶಿ ಬರುತ್ತೆ. ಮಕರ ರಾಶಿಗೆ ಇವಾಗ ಟೈಮ್ ಚೆನ್ನಾಗಿದೆ, ಇವಾಗ ನೀವು ಪ್ರೊಸೆಸ್ ಮಾಡ್ಬೋದು. ಬಟ್ ಈ ಈ ಒಂದು ಮೂರು ತಿಂಗಳು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಮಾಡಿದ್ರು ಕೂಡ ನಿಮಗೆ ಚೆನ್ನಾಗಾಗುತ್ತೆ. ಯಾಕಂದರೆ ನಿಮ್ಮದು ಡೇಟ್ ಬಂದು ಎರಡನೇ ತಾರೀಕು ಆಗಿರುತ್ತೆ. ಸೊ ಈ ವರ್ಷಕ್ಕೆ ಎರಡು ತುಂಬ ಡೇಂಜರ್ ಅಂತ ಹೇಳ್ತಾನೆ ಬಂದ್ವಿ.
ಹೌದು ಮೇಡಮ್.
ಎರಡನೇ ತಾರೀಕು ಅವ್ರಿಗೆ ಅಂಥ ಯಾವ ಕೆಲಸನೂ ಪ್ರೋಗ್ರೆಸ್ ತಂದುಕೊಟ್ಟಿಲ್ಲ. ಎರಡನೇ ತಾರೀಕು ಅವರು ಇನ್ನೊಂದು ತಿಂಗಳು ಇನ್ನೊಂದು ತಿಂಗಳು ಸುಮ್ಮನಿದ್ಬಿಡಿ. ನೆಕ್ಸ್ಟ್ ಇಯರು ನಿಮಗೆ ತುಂಬ ಚೆನ್ನಾಗಿದೆ ಟೈಮು.
ಓಕೆ.
ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ತುಂಬ ಒಳ್ಳೆ ಟೈಮು, ತುಂಬ ತುಂಬ ಟೈಮ್ ಚೆನ್ನಾಗಿದೆ. ಸೊ ಆ ಟೈಮಲ್ಲಿ ನೀವು ಪ್ರೊಸೆಸ್ ಮಾಡ್ಬೋದು. ನೋಡಿ, ನೀವು ನಿಮಗೆ ಚಂದ್ರ ಕೆಟ್ಟಿದ್ದಾನೆ, ಮತ್ತು ಅದೇ ರೀತಿ ನಿಮಗೆ ಶುಕ್ರನೂ ಕೆಟ್ಟಿದ್ದಾನೆ. ಶುಕ್ರ ಕೆಟ್ಟಿದ್ದಾನೆ ಅಂದರೆ ನೀವು ಮ ಆ ಮನೆ ಕಟ್ಟಬೇಕು ಅಂತ ಬಂದಿರೋ ದುಡ್ಡನ್ನ ಯಾವುದೋ ಒಂದು ರೂಪದಲ್ಲಿ ಇನ್ನೆಲ್ಲೋ ಹೋಗ್ತಾ ಇರುತ್ತೆ. ಅದಕ್ಕೆ ಅಂತ ನೀವೇನಾದರೂ ಪ್ಲ್ಯಾನ್ ಮಾಡಿದ್ರೆ ಅದೆಲ್ಲೋ ಅಪ್ಸೆಟ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ನೀವು ನಿಮಗೆ ಮುಖ್ಯವಾಗಿ ಬೇಕಾಗಿರೋದು ಶುಕ್ರ ಮತ್ತು ಗುರು. ಗುರುಗೆ ಸಂಬಂಧಪಟ್ಟಂಥ ಒಂದು ಬ್ರೇಸ್ಲೆಟು, ಬ್ರೇಸ್ಲೆಟ್ ಏನಾದರೂ ಯೂಸ್ ಮಾಡ್ತಾ ಇದ್ದೀರಾ ನೀವು? ಹಲೋ.
Okay, line cut.
So ಇವರು ಶುಕ್ರ ಅಥವಾ ಗುರು, ಗುರುಗೆ ಸಂಬಂಧಪಟ್ಟದೊಂದು ಸ್ಟೋನು, ಒಂದು ಬ್ರೇಸ್ಲೆಟ್ನ ಯೂಸ್ ಮಾಡಿದ್ರೆ ಇವರು ಖಂಡಿತ ಇವರು ಮನೆ ಕಟ್ಟುತ್ತಾರೆ.
ಹ್ಞೂ
ಅದರಲ್ಲೂ next year two thousand twenty ಸಿಕ್ಸ್ಗೆ ಖಂಡಿತವಾಗ್ಲೂ ಇವ್ರಿಗೆ ಮನೆ ಆಗುತ್ತೆ. ನೀವು ನಮ್ಮ ಸಂಸ್ಥೆ ನಂಬರ್ ಕರೆ ಮಾಡಿ ಒಂದು ಬ್ರೇಸ್ಲೆಟ್ನ ನೀವು ಹಾಕ್ಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ.
ಓಕೆ, ಧನ್ಯವಾದ ಮೇಡಮ್. ಮೇಡಮ್, ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾನು ರವಿಕುಮಾರ್ ಅಂತ ಮಾತಾಡೋದು ಶ್ರೀರಂಗಪಟ್ಟಣದಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ಅವ್ಳ ಡೇಟ್ ಆಫ್ ಬರ್ತು ಆರು ಎರಡು ಎರಡು ಸಾವಿರದ ಆರು.
ಹಾಂ, ಎರಡು ಸಾವಿರದ ಆರು ಅಲ್ವಾ?
ಹೌದು ಮೇಡಮ್.
ಓಕೆ, ಹುಟ್ಟಿದ ಸಮಯ?
ಹುಟ್ಟಿದ ಸಮಯ ಬೆಳಿಗ್ಗೆ ಹನ್ನೊಂದು ಹದಿನೈದು.
ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ.
ಸರ್ ನಮಸ್ತೆ.
ಅವಳು ಈಗ ಇಂಜಿನಿಯರಿಂಗ್ ಸೇರ್ಕೊಂಡಿದ್ದಾಳೆ ಮೇಡಮ್. ಫಸ್ಟ್ ಮೊದಲನೇ ವರ್ಷ ಸಿವಿಲ್ ತಗೊಂಡಿದ್ದಾಳೆ.
ಹ್ಞೂ
ಅವಳು ಸ್ವಲ್ಪ ತುಂಬ ಹಠ ಮಾಡ್ತಾಳೆ. ಅವಳು ಓದೋದೇನೋ ಓದ್ತಾಳೆ ಇಂಟ್ರೆಸ್ಟಾಗಿ, ಒಂದೊಂದು ಟೈಮು ತುಂಬ ಹಠ, ಅವ್ರು ಹೇಳಿದ್ದೇ ಆಗಬೇಕು. ಅವಳದು ವೃಷಭ ರಾಶಿ ಕೃತಿಕಾ ನಕ್ಷತ್ರ ಅಂತ ಇವತ್ತು ಹೇಳ್ತಾ ಇರೋದು. ಧನುರಾಶಿ ಪೂರ್ವಾಷಾಢ ನಕ್ಷತ್ರ ಮತ್ತು ವೃಷಭ ರಾಶಿ ಕೃತಿಕಾ ನಕ್ಷತ್ರದವರು ತುಂಬ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳೋದ್ರಿಂದ ನಂದು ಅದೇ ಇತ್ತಲ್ಲ, ಅದಕ್ಕೋಸ್ಕರ ಕೇಳೋಣ ಅಂತ ಮಾಡಿದ್ದು.
ಸರ್ ನಮಸ್ತೆ ಸರ್. ನಿಮ್ಮ ಮಗಳದ್ದು ವೃಷಭ ರಾಶಿ ಕೃತಿಕಾ ನಕ್ಷತ್ರ ಮೇಷ ಲಗ್ನ ಬರುತ್ತೆ.
ಹೌದು ಮೇಡಮ್.
ಅವ್ರಿಗೆ ನಡೀತಾ ಇರೋ ಟೈಮ್ ಬಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ನಲವತ್ತ್ಮೂರವರೆಗೂ ರಾಹು ದಶೆ ನಡೀತಾ ಇದೆ.
ಹಾಂ ಹೇಳಿ ಮೇಡಮ್.
ಅವರ ಲಗ್ನಕ್ಕೆ ರಾಹು ಕೆಟ್ಟಿದ್ದಾನೆ, ಹನ್ನೆರಡನೇ ಮನೇಲಿ ಇದ್ದಾನೆ. ಹೆಣ್ಮಕ್ಳಿಗೆ ರಾಹು ಯಾವಾಗಲೂ ಒಳ್ಳೇದೇ ಮಾಡ್ತಾನೆ, ಆದರೆ ಒಳ್ಳೆ ಜಾಗದಲ್ಲಿ ಇರಬೇಕು.
ಹಾಂ
ಆದರೆ ಅವ್ರಿಗೆ ಹನ್ನೆರಡನೇ ಮನೇಲಿ ಇದ್ದಾಗ ಎಲ್ಲೋ ಒಂದು ಕಡೆ ಇನ್ನು ನಲವತ್ತ ಮೂರವರೆಗೂ ಇದೆ. ನಲವತ್ತ್ಮೂರಷ್ಟರಲ್ಲಿ ಟೈಮ್ ಕೆಟ್ಟಿರೋದಲ್ಲ, ಈ ನಲವತ್ತ್ಮೂರವರೆಗೂ ನಿಮ್ಮ ಮಗಳಿಗೆ ಟೈಮ್ ಕೆಟ್ಟಿದೆ ಅಂದ್ಕೊಳ್ಳಿ, ಟೂ ತೌಸಂಡ್ ಫಾರ್ಟಿ ತ್ರೀವರೆಗೂ.
ಹಾಂ
ಇದು ಸ್ಟಾರ್ಟ್ ಆಗಿರೋದು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲಿಂದ. ಏಪ್ರಿಲಿಂದನೂ ಕೂಡ ಅವ್ರು ಹಾಗೆ ಆಗಿರ್ತಾರೆ. ಸ್ವಲ್ಪ ಓದೋದ್ರ ಕಡೆ ಗಮನ ಕಮ್ಮಿ ಇರುತ್ತೆ, ಅದನ್ನ ನೋಡ್ಕೊಳ್ಬೇಕಾಗತ್ತೆ. ಅವ್ರ ಲಗ್ನ, ಅವ್ರದ್ದು ರಾಶಿ ಬಂದು ವೃಷಭ ರಾಶಿ, ಲಗ್ನ ಬಂದು ಮೇಷ ಲಗ್ನ.
ಹ್ಞೂ
ವೃಷಭ ರಾಶಿ ಅಂತ ಅಂದರೆ ನೋಡಿ, ಅವ್ರಿಗೆ ಟೈಮು ಓಕೆ ಅಂದರೆ ಚೆನ್ನಾಗಿದೆ. ಎಲ್ಲೋ ಒಂದು ಕಡೆ ವೃಷಭ ರಾಶಿಯ ಅಧಿಪತಿ ಶುಕ್ರ ಬಂದು ಆರನೇ ಮನೇಲಿದ್ದಾಗ ಶತ್ರುಸ್ಥಾನ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾ ಬಂದೆ. ಶತ್ರುಗಳು ಜಾಸ್ತಿ ಆಗ್ತಾರೆ, ಮತ್ತು ಏನಾದರೂ ಎಲ್ಲಾದರೂ ಚಾಡಿ ಹೇಳೋದು, ಇಲ್ಲ ಇವರೇ ಏನಾದರೂ ತಲೆ ಕೆಡಿಸ್ಕೊಂಡು ಎಲ್ಲ ಜಗಳ ಮಾಡ್ಕೊಬಿಡೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ.
This call is now being recorded.
ಹಾಗಾಗಿ ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ನೋಡಿ, ಇವರು ಒಂದೇ ಒಂದು ಅವ್ರಿಗೆ ಈ ಕೆಲ್ ಕೆಲಸ ಅಂತಂದರೆ ಕೆಲಸ ಅಥವಾ ಒಂದು ಕೆಲಸದಲ್ಲಿ ಪ್ರೋಗ್ರೆಸ್ ಆಗೋದಕ್ಕೆ ಶುಕ್ರನಿಗೆ ಸಂಬಂಧಪಟ್ಟಿರೋ ಒಂದು ಬ್ರೇಸ್ಲೆಟ್ ಸಿಕ್ಕುತ್ತೆ ನಮ್ಮಲ್ಲಿ. ಆ ಒಂದು ಬ್ರೇಸ್ಲೆಟ್ನ ಅವ್ರಿಗೆ ಕೈಗೆ ಹಾಕಿ ಅವ್ರು ತುಂಬ ಚೆನ್ನಾಗಿ ಆಗ್ತಾರೆ. ಮತ್ತು ಗುರುಗೆ ಸಂಬಂಧಪಟ್ಟಿರೋದು, ಯಾಕಂದರೆ ಇವಾಗ ರಾಹು ದಶೆ ನಡೀತಾ ಇರೋದ್ರಿಂದ ಗುರುಗೆ ಸಂಬಂಧಪಟ್ಟಿರೋದು ಕೂಡ ಒಂದು ಬ್ರೇಸ್ಲೆಟ್ ಬೇಕಾಗುತ್ತೆ. ಆ ಬ್ರೇಸ್ಲೆಟ್ನ ಅವ್ರು ಹಾಕೊಂಡ್ರೆ, ಶುಕ್ರ ಗುರು ಎರಡನ್ನೂ ಅವ್ರು ಹಾಕೊಂಡ್ರೆ ತುಂಬ ಚೆನ್ನಾಗಿರ್ತಾರೆ. ಮತ್ತು ಸ್ವಲ್ಪ ಅವರು ಈ ಜಗಳ ಮಾಡೋದೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ, ಸ್ವಲ್ಪ ಕಾಮ್ ಡೌನ್ ಆಗ್ತಾರೆ. ಅವ್ರ ಕೆಲಸದ ಮೇಲೆ ಅವ್ರಿಗೆ ಗಮನ ಬರುತ್ತೆ ಸರ್. ಟೈಮ್ ಚೆನ್ನಾಗಿದೆ.
ಹಾಂ ಈಗ ಎರಡು ಸಾವಿರದ ನಲ್ವತ್ತು.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮ ಆದ್ಮೇಲೆ.
ಸಾಂಬಾರ್ ಮಾಡೋದ್ರಲ್ಲಿ ನನ್ ಕೈ ರುಚಿ ಬೆಸ್ಟ್ ಅಂತಾರೆ. ನನ್ ಸಾಂಬಾರ್ ಟೇಸ್ಟ್ ನ ಬೆಸ್ಟ್ ಮಾಡಿದ್ದು ಇವ್ರೆ. ಘಮಘಮಿಸುವ ಸಾಂಪ್ರದಾಯಿಕ ರುಚಿಗೆ ದೊಡ್ಮನೆ ಸಾಂಬಾರ್ ಪೌಡರ್.
ದೊಡ್ಮನೆ ಮಸಾಲ.
ಮೂರು ವರ್ಷದಿಂದ ನನ್ನ ಹೆಂಡತಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು.
ಆರ್ಥ್ರಿಟಿಸ್.
ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಸಿಎಂ ರೇಸ್ ಸಮರಾಂಗಣ, ಶಿವತಾಂಡವ, ಬಂಡೆ ಹಠಯೋಗ. ಖರ್ಗೆ ಮನೆಯಲ್ಲಿ ಸಿದ್ದು, ಸಮರವೋ ಸಂಧಾನವೋ? Rahul final call. Vokkaliga Ahinda ಗುದ್ದಾಟಕ್ಕೆ ದಲಿತ ಮಹಾನಾಯಕರ ಎಂಟ್ರಿ. ಕೈ ಕಮಾಂಡ್ ಎದುರು ತ್ರೀ ಡಿ ಎಫೆಕ್ಟ್.
ಪರಶಿವ ಸಿದ್ಧ ಯುದ್ಧ. ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ತಗೊಳ್ಳಿ
ಹಲೋ.
ಮೇಡಮ್, ನಮಸ್ತೆ.
ಹಲೋ.
ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾಂ, ನಾನು ಮಂಗಳೂರಿಂದ ಮಾತಾಡ್ತಾ ಇದ್ದೇನೆ ಮೇಡಮ್.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗಳ ಬಗ್ಗೆ ಮಾತಾಡಬೇಕಿತ್ತು, ಮಗಳ ಬಗ್ಗೆ ಕೇಳಲಿಕ್ಕೆ.
ಡೇಟ್ ಆಫ್ ಬರ್ತ್ ಹೇಳಿ.
ಅವಳದು sixteen four nineteen ninety, sixteen four nineteen ninety.
ಹಾ, Okay.
ಹಾಂ ಹಾಂ ಹನ್ನೊಂದು ನಲವತ್ತೈದು ಬೆಳಿಗ್ಗೆ.
ಹುಟ್ಟಿದ ಸಮಯ? ಬೆಳಗ್ಗೆ. ಸರಿ ಮೇಡಮ್, ಏನ್ ಪ್ರಶ್ನೆ ಇದೆ ಕೇಳಿ.
ಹ್ಞೂ, ಅದು ಸ್ವಲ್ಪ ಹೆಲ್ತ್ ಬಗ್ಗೆ ಕೇಳಲಿಕ್ಕಿತ್ತು ಅವಳಿಗೆ.
ಮೇಡಮ್. ನಮಸ್ತೆ ಮೇಡಮ್.
ಹಾಂ,
ಮೇಡಮ್, ನಿಮ್ಮ ಮಗಳದು ಧನು
ಅವಳ ಹೆಲ್ತ್ ಬಗ್ಗೆ, ಹೆಲ್ತ್ ಬಗ್ಗೆ. ಹಾಂ
ಧನುರಾಶಿ ಮೂಲ ನಕ್ಷತ್ರ ಬರುತ್ತೆ.
ಹಾಂ ಹೌದು ಹೌದು ಹೌದು.
ಏನು ಮಾಡ್ತಿದ್ದಾರಮ್ಮ ಇವಾಗ?
ಅವಳು ಮನೆಯಲ್ಲೇ ಇದ್ದಾಳೆ, ಜ ಡಿಗ್ರಿ ಎಮ್ ಎ ಮಾಡಿದ್ದಾಳೆ ಅವಳು, ಮನೆಯಲ್ಲೇ ಇದ್ದಾಳೆ.
ಹ್ಞೂ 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 ಎಲ್ಲೂ ಕೆಲ್ಸಕ್ಕೆ ಹೋಗ್ತಾ ಇಲ್ವಾ ಅವರು?
ಹೌದು. ಇಲ್ಲ, ಹೋಗ್ತು ಮೊದಲು ಮದುವೆಗೆ ಮೊದಲು ಹೋಗ್ತಿದ್ಲು, ಈಗ ಇಲ್ಲ, ಈಗ ಬಿಟ್ಟಿದ್ದಾಳೆ. ಮಗು ಉಂಟು, ಹಾಗೆ ಮಗುನ ನೋಡಿಕೊಂಡು, ಮಗುದು ಟೈಮ್ ಎಲ್ಲ ಬರೋದು ಟೈಮ್, ಶಾಲೆದು ಟೈಮ್ ಎಲ್ಲ ಚೇಂಜಸ್ ಆಗುತ್ತೆ ಹಾಗೆ.
ಹಾಂ, ಹೌದಾ?
ಹಾಂ
ನೋಡಿ, ಅವ್ರಿಗೆ ಇವಾಗ ಚಂದ್ರದಶೆ ನಡೀತಾ ಇದೆ. ಅವ್ರ ಟೈಮ್ ಇವಾಗ ಚಂದ್ರದಶೆ ನಡೀತಿದೆ.
ಹಾಂ
ಸೊ ಸಪ್ತಮದಲ್ಲಿ ಚಂದ್ರ ಇರ್ತಾರೆ. ಒಂದೇ ಮಗುನಾ?
ಹಾಂ ಒಂದೇ ಮಗು, ಹೌದು.
ಹ್ಞೂ ಅಮ್ಮ, ಅವ್ರ ಪ್ರಶ್ನೆ ನೀವು ಹೆಲ್ತ್ ಬಗ್ಗೆ ಕೇಳ್ತಾ ಇದ್ದೀರಾ.
ಹಾಂ,
ಅವ್ರ ಮನೇಲಿ ಯಾರಾದರೂ ಸರ್ಕಾರಿ ಕೆಲಸ ಇದೆಯಾ? ಗೌರ್ಮೆಂಟ್ ಜಾಬ್ ಯಾರಿಗಾದ್ರೂ ಇದೆಯಾ?
ಇಲ್ಲ ಇಲ್ಲ, ಅವರ ಇಲ್ಲ ಇಲ್ಲ ಇಲ್ಲ. ನನ್ನ
ಇವ್ರಿಗೆ ಗೌರ್ಮೆಂಟ್ ಹೇಳಿ.
ಹಾಂ ನನ್ನ ಮಗ ಇದ್ದ, ಮಗ ಎಕ್ಸ್ಪೈರ್ ಆದ, ಗೌರ್ಮೆಂಟ್ ಜಾಬಲ್ಲಿದ್ದ, ಕರ್ನಾಟಕ ಬ್ಯಾಂಕಲ್ಲಿ ಆಕ್ಸಿಡೆಂಟ್ ಆಗಿ ಡೆತ್ ಆದ ಅವನು.
ಹಾಂ ಹ್ಞೂ ಹ್ಞೂ ಅದನ್ನು ಹೇಳುತ್ತೆ, ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಗೌರ್ಮೆಂಟ್ ಕೆಲಸ ಇರಬೇಕು ಅಂತ ಹೇಳುತ್ತೆ.
ಹ್ಞೂ
ಮತ್ತು
ಹಾಂ ಹಾಂ
ಇವರು ಕೂಡ ಟ್ರೈ ಮಾಡಿದರೆ ಗೌರ್ಮೆಂಟ್ ಜಾಬು ಇವ್ರಿಗೂ ಕೂಡ ಬರ್ತಾ ಇತ್ತು. ಇವರೇನು ಜಾಬಿಗೆ ಜಾಬ್ಗೆ ಹೋಗಿಲ್ಲ.
ಹೌದಾ
ಹೌದು, ಇವ್ರಿಗೂ ಕೂಡ ಚಾನ್ಸ್ ಇತ್ತು.
ಹೌದಾ?
ಹಾಗಾಗಿ ಹ್ಞೂ ಗೌರ್ಮೆಂಟ್ ಜಾಬ್ ಸಿಗ್ತಾ ಇತ್ತು.
ಓ ಹಾಂ ಹಾಂ
ನೋಡಿ, ಅವ್ರ ಹೆಲ್ತ್ ಅಂತ ಬಂದಾಗ ಅವ್ರಿಗೆ ನರದ ಪ್ರಾಬ್ಲಮ್ ಏನಾದರೂ ಇದೆಯಾ?
ಹಾಂ.
ನರಗಳಿಗೆ ಸಂಬಂಧಪಟ್ಟಿದ್ದು, ತಲೆನೋವು ಬರೋದು?
ಈಗ ಗೊತ್ತೇ, ತಲೆನೋವೆಲ್ಲ ಇಲ್ಲ, ಆದರೆ ಅವಳಿಗೆ ಸ್ವಲ್ಪ ಥೈರಾಯ್ಡ್ ಪ್ರಾಬ್ಲಮ್ ಏನೋ ಇತ್ತು ಕಾಣ್ತದೆ ಈಗ.
ಹ್ಞೂ ಹ್ಞೂ ನರಕ್ಕೆ ಸಂಬಂಧಪಟ್ಟಿದ್ದು ಏನು ಪ್ರಾಬ್ಲಮ್ ಇಲ್ವಾ ಅವ್ರಿಗೆ?
ನರದ್ದು ಅದು ಗೊತ್ತಿಲ್ಲ ಮೇಡಮ್, ಅಂದರೆ ಹಾಗೆಲ್ಲ ಅವಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹೆಲ್ತ್ ಇಶ್ಯೂ ಆಗಿತ್ತು ಅವಳಿಗೆ. ಹೌದು, ಟ್ರೀಟ್ಮೆಂಟ್ ಎಲ್ಲ ಆಯ್ತು ಅವಳದು.
ಹಾಂ ಹಾಂ ಅದು
ಹೌದು.
ಅದನ್ನು ಹೇಳುತ್ತೆ. ಮತ್ತು ಇವಾಗ ನಡೀತಾ ಇರೋ ಟೈಮ್ ಚೆನ್ನಾಗಿದೆ ಅವ್ರಿಗೆ, ಏನು ಗಾಬರಿ ಬೇಡ.
ಹಾಂ, ಚೆನ್ನಾಗಿದೆ. ಹಾಂ
ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಅವ್ರಿಗೆ ಟೈಮ್ ಚೆನ್ನಾಗಿದೆ.
ಹಾಂ
ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೆಂಟರಿಂದ ಅವ್ರಿಗೆ ಕುಜದಶೆ ಸ್ಟಾರ್ಟ್ ಆಗುತ್ತೆ. ಆವಾಗ ಸ್ವಲ್ಪ ಅವ್ರಿಗೆ ಮತ್ತೆ ಸ್ವಲ್ಪ ಹೆಲ್ತು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳುತ್ತೆ.
ಹಾಂ ಓ ಹೌದಾ?
ಯಾಕಂದರೆ ಆವಾಗ ಆ ಆ ಗ್ರಹ ಅವ್ರಿಗೆ ಒಳ್ಳೆ ಜಾಗದಲ್ಲಿದ್ದಾಗ ಒಳ್ಳೆ ರಿಸಲ್ಟ್ ಕೊಡ್ತಾನೆ, ಆದರೆ ಕೆಟ್ಟ ಜಾಗದಲ್ಲಿದ್ದಾಗ ರಿಸಲ್ಟ್ ಕಮ್ಮಿ ಕೊಡ್ತಾನೆ.
ಹಾಂ ಹಾಂ
ಹಾಗಾಗಿ ಅದನ್ನು ಹೇಳುತ್ತೆ.
ಹಾಂ ಹಾಂ ಹಾಂ
ಮತ್ತು ನೋಡಿ, ಅವ್ರಿಗೆ ಎಂಟನೇ ಮನೇಲಿ ಶನಿ ರಾಹು ಇದ್ದಾರೆ. ಶನಿ ರಾಹು ಎಂಟನೇ ಮನೇಲಿ ಇದ್ದಾಗ ಎಲ್ಲ ಒಂದು ಕಡೆ ಮನೇಲಿ ತಂದೆ ಇದ್ದಾರಾ ನಿಮ್ಮ?
ಹಾಂ. ಹಾಂ, ಇದ್ದಾರೆ, ನಮ್ಮ ಯಜಮಾನ್ರು ಇದ್ದಾರೆ. ಹ್ಞೂ ಹ್ಞೂ
ಇದ್ದಾರಾ? ಸರಿ ಸರಿ. ಎಲ್ಲ ಒಂದು ಕಡೆ ಅವ್ರಿಗೆ ಸ್ವಲ್ಪ ರಾಹು ದಶೆನೂ ಏನು ಅಂತ ಚೆನ್ನಾಗಿಲ್ಲ. ಕುಟುಂಬದಲ್ಲಿ ಯಾರನ್ನಾದ್ರೂ ಕಳ್ಕೊಳ್ತಾರೆ ಅಂತ ಹೇಳುತ್ತೆ.
ಹ್ಞೂ
ಕುಟುಂಬದಲ್ಲಿ ಯಾರನ್ನಾದ್ರೂ ತುಂಬ ಬೇಕಾಗಿರೋರನ್ನ ಕಳ್ಕೊಳ್ಬೋದು, ಅಥವಾ ಅವ್ರಿಗೆ ಹೆಲ್ತು ಮತ್ತೆ ಕು ಎರಡು ಸಾವಿರದ ಇಪ್ಪತ್ತೆಂಟರಿಂದ ಅವ್ರಿಗೆ ಮತ್ತೆ ಬಲವಾಗಿ ಹೆಲ್ತ್ ಅಂದರೆ ನರಗಳಿಗೆ ಸಂಬಂಧಪಟ್ಟಿರೋವಂಥದ್ದು ಏನಾದರೂ ತುಂಬ ಆಗುತ್ತೆ, ಇಲ್ಲ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗತ್ತೆ, ಅದನ್ನು ಹೇಳುತ್ತೆ.
ಹ್ಞೂ ಹಾಂ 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 ಹಾಂ
ನೋಡಿ, ನಮ್ಮ ನಂಬರ್ಗೆ ಕರೆ ಮಾಡಿ, ನಮ್ಮ ಸ್ಕ್ರೀನ್ ಮೇಲೆ ಹೋಗೋ ನಂಬರ್ಗೆ ಕರೆ ಮಾಡಿ ನೀವು ಇದು ಒಂದು ಜಾತಕ ಮತ್ತೆ ಪ್ರೆಡಿಕ್ಷನ್ ತೊಗೊಳ್ಳಿ.
ಹಾಂ ಹಾಂ ಹಾಂ
ಯಾಕಂದರೆ ಇವ್ರಿಗೆ ತುಂಬ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ.
ಹಾಂ.
ಗ್ರಹಗಳು ಒಳ್ಳೆ ಒಳ್ಳೆ ಜಾಗದಲ್ಲಿದ್ದಾಗ ಒಳ್ಳೆ ರಿಸಲ್ಟ್ ಕೊಡ್ತಾರೆ ಅಂದೆ, ಆದರೆ ಇವ್ರಿಗೆ ಹೇಳೋಕ್ಕಾಗ್ತಿಲ್ಲ ಸ್ವಲ್ಪ.
ಹೌದಾ? ಹೌದಾ?
ಹಾಗಾಗಿ ಒಂಚೂರು ನೀವು ಅದಕ್ಕೆ ಏನು ಬೇಕೋ ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಇನ್ನೊಂದು ಸತಿ ಇದನ್ನು ಪ್ರೆಡಿಕ್ಷನ್ ತೊಗೊಳ್ಳಿ. ಹೆಣ್ಮಕ್ಳು ಜಾತಕ ಅಲ್ವಾ, ಹಾಗಾಗಿ.
ಹೌದು ಹೌದು ಹೌದು. ಹಾಂ,
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ.
thank you thank you.
Hello hello
Hello
madam ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನಾವು ಕೆ ಆರ್ ಪೇಟೆಯಿಂದ ಮಂಜುಳಾ ಅಂತ. ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
ಹದಿನೈದು ಹನ್ನೆರಡು ಎರಡು ಸಾವಿರದ ಒಂದು, ಮೂಲ ನಕ್ಷತ್ರ, ಧನುರಾಶಿ.
ಓಕೆ, ಸಮಯ?
ಸಮಯ ರಾತ್ರಿ ಎಂಟು ಮೂವತ್ತು, ಶನಿವಾರ.
ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್, ಅವನು ಎಮ್ ಸಿ ಎ ಮುಗಿದಿದೆ, ಅವನು ಬಿಸ್ನೆಸ್ ಮಾಡ್ತೀನಿ ಅಂತ ಇದ್ದಾನೆ. ನಾವು ಕೆಲ್ಸಕ್ಕೆ ಹೋಗಿ ಅಂತ ಅಲ್ಲೇ ಒಂದು ವರ್ಷದಿಂದ ಯಾವುದೂ ಆಗ್ತಾ ಇಲ್ಲ. ಅವನ ಭವಿಷ್ಯದ ಬಗ್ಗೆ ಕೇಳಬೇಕಾಗಿತ್ತು.
ಮೇಡಮ್ ನಮಸ್ತೆ. ನಿಮ್ಮ ಮಗಂದು ಧನುರಾಶಿ ಮೂಲ ನಕ್ಷತ್ರ ಮೂರನೇ ಪಾದ ಬರುತ್ತೆ.
ಹಾಂ
ಲಗ್ನ ಬಂದು ಕಟಕ ಲಗ್ನ ಬರುತ್ತೆ.
ಹಾಂ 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 ಹಾಂ
ಕಟಕ ಲಗ್ನ. ಆದರೆ ನಿಮ್ಮ ಮಗನ ಜಾತಕದಲ್ಲಿ ರಾಹು ಮತ್ತು ಗುರು ಕೆಟ್ಟಿದ್ದಾರೆ, ಮತ್ತು ಚಂದ್ರ ಬುಧ ಕೇತುನು ಕೆಟ್ಟಿದ್ದಾರೆ.
ಹಾಂ
ಅವ್ರಿಗೆ ಚೆನ್ನಾಗಿರೋದು ಸೂರ್ಯ ಮತ್ತು ಶುಕ್ರ.
ಹಾಂ ಹಾಂ ಹಾಂ.
ನಿಮ್ಮ ಮನೇಲಿ ಯಾರಾದರೂ ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಿದಾರಾ? ಯಾರಾದರೂ ಇದ್ದಾರಾ? ಏನು ಕೆಲಸ?
ಇಲ್ಲ ಮೇಡಮ್, ಗೌರ್ಮೆಂಟ್ ಜಾಬ್ ಯಾವುದು ಇಲ್ಲ. ಇವ್ನಿಗೊಂದು ಬಂದಿತ್ತು, ಇವನೇ ರಿಜೆಕ್ಟ್ ಮಾಡ್ದ ಇವಾಗ.
ಹಾಂ, ಯಾಕೆ ಮಾಡಿದ್ರು?
ಅಂದರೆ ಅದು ಅದಕ್ಕೆ ಸಮ್ ಎಕ್ಸ್ಪೀರಿಯನ್ಸ್ ಇರಬೇಕು, ಅದಕ್ಕೆ ಸಂಬಂಧಪಟ್ಟಂಗೆ ಅಂದರು.
ಎಕ್ಸಾಮ್ ಬರೀಬೋದಾಗಿತ್ತಲ್ವಾ?
ಇವನು ಎಲ್ಲೂ ಕೆಲಸ ಮಾಡಿಲ್ಲ, ಇದೇ ಫಸ್ಟು ಅಂತ ಆಗಲಿಲ್ಲ ಮೇಡಮ್.
ಹಾಂ ಹಾಂ, ಹಾಗಾಗಿ ರಿಜೆಕ್ಟ್. ಓಕೆ ಓಕೆ.
ಹಾಂ ಹಾಂ ಹಾಂ
ನೋಡಿ, ಅವ್ರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಶುಕ್ರದಶ ನಡೀತಿತ್ತು. ಇವಾಗ ಅದು ಮುಗಿಸ್ಕೊಂಡಿದ್ದಾರೆ.
ಹಾಂ ಹಾಂ
ಇಪ್ಪತ್ತ್ನಾಲ್ಕರಿಂದ ಸೂರ್ಯದಶ ನಡೀತಿದೆ. ಸೂರ್ಯದಶ ನಡೀತಿದೆ ಅಂದರೆ ಓಕೆ, ಐದನೇ ಮನೇಲಿ ಸೂರ್ಯ ಇದ್ದಾನೆ, ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಪಿತ್ರಾರ್ಜಿತ ಆಸ್ತಿ ಇದೆಯಾ ಇವ್ರಿಗೆ?
ಹ್ಞೂ. ಹಾಂ, ಇದೆ ಮೇಡಮ್, ಇದೆ. ಆಸ್ತಿ ಮನೆ ಎಲ್ಲ ಇದೆ.
ಹ್ಞೂ, ಪಿತ್ರಾರ್ಜಿತ ಆಸ್ತಿ ಇರುತ್ತೆ ಅಂತ ಹೇಳುತ್ತೆ. ತಾತಂದು ತಂದೆದು ಆಸ್ತಿ ತುಂಬ ಇರುತ್ತೆ ಅಂತ ಹೇಳುತ್ತೆ. ಈಗ ಏನು ಮಾಡ್ತಿದ್ದಾರೆ ಪ್ರೆಸೆಂಟ್?
ಹ್ಞೂ.
ಏನು ಮಾಡ್ತಾವ್ರೆ?
ಪ್ರೆಸೆಂಟ್ ಈಗ ಮೇಡಮ್ ಒಂದು ಮೆಡಿಷನ್ ಕಂಪ್ನಿ ಮೇಲೆ ಗುಜರಾತ್ ಟ್ರೈನಿಂಗ್ ಹೋಗೋನು ಈಗ ಎಂಟು ದಿವಸದಲ್ಲಿ.
ಹ್ಞೂ ಮೆಡಿಸನ್ ಕಂಪ್ನಿ ಅವೆಲ್ಲ ಇವ್ರಿಗೇನು ಆಗಿ ಬರಲ್ಲ. ಇವ್ರಿಗೆ ಗ್ರಹಗಳು ಕೆಟ್ಟಿದ್ದಾವೆ.
ಹಾಂ ಹಾಂ ಹಾಂ.
ಮೆಡಿಸನ್ ಕಂಪ್ನಿಗಿಂತ ಇವರು ಏನಾದರೂ ಓನ್ ಬಿಸ್ನೆಸ್ ಮಾಡ್ಬೋದು.
ಹಾಂ.
ಇಲ್ಲ ಸರ್ಕಾರಿ ಉದ್ಯೋಗಕ್ಕೆ ಯಾವ ಉದ್ಯೋಗಕ್ಕೆ ಯಾವುದಾದ್ರೂ ಎಕ್ಸಾಮ್ ಬರೆದ್ರೆ ಅದರಲ್ಲೂ ಕೂಡ ಇವ್ರಿಗೆ ಬೆನಿಫಿಟ್ ಇದೆ, ಅದರಲ್ಲೂ ಇವರು ಪಾಸ್ ಆಗ್ತಾರೆ.
ಹಾಂ.
ಯಾವುದೋ <clears throat> ಒಂದು ರೀತಿಯಲ್ಲಿ ಸರ್ಕಾರದ ಉದ್ಯೋಗ ಗುಟ್ ಗಿಟ್ಟಿಸ್ಕೊಳ್ಳೋ ಅಂಥ ಚಾನ್ಸು ಅತಿ ಹೆಚ್ಚಿದೆ ಇವ್ರಿಗೆ.
ಹಾಂ.
ಅದು ಬಿಟ್ಟರೆ ನೋಡಿ, ಇವರು ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ಓನ್ ಬಿಸ್ನೆಸ್ ಯಾವುದಾದ್ರೂ ಮಾಡ್ಬೋದು.
ಹಾಂ.
ಹಾರ್ಡ್ವೇರ್ ಶಾಪ್ ಆಗಿರ್ಬೋದು, ಕಂಬಿಗೆ ಸಂಬಂಧಪಟ್ಟಿರುವಂಥದ್ದು, ಈ ರೀತಿ ಕಾರು ಗ್ಯಾರೇಜು, ಶೋರೂಮ್ಸು, ಈ ಥರದ ಕೆಲಸ ಮಾಡಿದ್ರೆ ತುಂಬ ಬೆನಿಫಿಟ್ಟು, ತುಂಬ ಕ್ಲಿಕ್ ಆಗ್ತಾರೆ ಇವರು.
ಹಾಂ ಹಾಂ.
ಇವ್ರಿಗೆ ಶನಿ ತುಂಬ ಚೆನ್ನಾಗಿದ್ದಾನೆ. ಇವರು ಮೆಡಿಸನ್ನು ಅದು ಇದು ಅಂತ ಹೋದರೆ ಅಲ್ಲೂ ಇವ್ರು ತುಂಬ ದಿನ ಕೆಲಸ ಮಾಡಲ್ಲ.
ಹಾಂ.
ಏನೇ ಟ್ರೈನಿಂಗ್ ಹೋಗಿದ್ರು ಬೇಗ ಅದು ಕ್ವಿಕ್ ಮಾಡ್ತಾರೆ, ಅಂದರೆ ಆ ಕೆಲಸ ಬಿಟ್ಬಿಡ್ತಾರೆ.
ಹಾಂ. ಹಾಂ.
ಅದಕ್ಕೆ ಹೋಗೋಕ್ಕೆ ಇವ್ರಿಗೆ ಇಂಟ್ರೆಸ್ಟ್ ಆಗೋದಿಲ್ಲ.
ಅವು ಇಷ್ಟ ನಿಜ ಮೇಡಮ್, ಅವ್ನಿಗೆ ಇಷ್ಟ ಇಲ್ಲ. ಆದರೆ ನಮ್ಮ ಬಲವಂತಕ್ಕೆ ನಾನು ಬಿಸ್ನೆಸ್ ಮಾಡಬೇಕು ಅಂತ, ನಾವು ಅಷ್ಟು ದುಡ್ಡಿಲ್ಲ ನಮ್ಮ ಹತ್ರ, ಹಣಕಾಸಿನ ತೊಂದರೆ ಅನ್ನೋ ದೃಷ್ಟಿಯಿಂದ ಹೋಗಪ್ಪ ಅಂತ ಹೇಳಿದ್ದೀವಿ.
ಹ್ಞೂ
ನನಗೆ ಒಂದು ಇನ್ನೊಂದು ಎರಡು ವರ್ಷ ಮಾಡ್ಬಿಟ್ಟು ನಾನು ಸ್ವಂತ ಬಿಸ್ನೆಸ್ ಮಾಡ್ತೀನಿ ಅಂತಲೇ ಅವ್ನು ಹೇಳೋದು.
ಹ್ಞೂ ಸ್ವಂತ ಬಿಸ್ನೆಸ್ ಮಾಡ್ತಾರೆ. ಅವ್ರು ಏನು ಬಿಸ್ನೆಸ್ ಮಾಡಬೇಕು ಅದ್ರ ಬಗ್ಗೆ ನೀವು ಕಳಿಸ್ಕೊಡ್ಬೇಕು. ನೋಡಿ, ಇವಾಗ ಅವ್ರಿಗೆ ಇಂಟ್ರೆಸ್ಟ್ ಇಲ್ದಿರ ಹೋಗಿದ್ದಾರಲ್ಲ, ಅಲ್ಲಿ ಅವ್ರೇನು ಕೆಲಸ ಕಲಿಯಲ್ಲ. ನನ್ನ ಪ್ರಕಾರ ಇದು ವೇಸ್ಟಾಗಿ ಹೋಗಿರೋದು ಅನಿಸುತ್ತೆ ಟ್ರೈನಿಂಗ್ಗೆ. ಸೊ ಅವ್ರಿಗೆ ಅದು ಸೂಟ್ ಆಗದೆ ಇರೋವಂಥ ಒಂದು ಕೆಲಸ ಆಗಿರುತ್ತೆ, ಇಂಟ್ರೆಸ್ಟು ಇಲ್ಲ. ಸೊ ಇವಾಗ ನಡೀತಾ ಇರೋ ಟೈಮ್ಗೆ ಅವ್ರಿಗೆ ಯಾವುದಾದ್ರೂ ಒಂದು ಗೌರ್ಮೆಂಟ್ ಕೆಲಸ ಯಾರಾದರೂ ಕೊಡಿಸ್ತೀನಿ ಅಂದರೂ ಕೂಡ ನೀವು ಇದು ಮಾಡಿ, ಅದು ಚೆನ್ನಾಗಾಗತ್ತೆ. ಹೆಂಗೋ ಗೌರ್ಮೆಂಟ್ ಕೆಲಸ ಆಗುವಂಥ ಚಾನ್ಸಸ್ ಇದೆ. ಇವಾಗ ನಡೀತಾ ಇರೋ ಟೈಮ್ ಕೂಡ ಹಾಗೆ ಇದೆ. ಎರಡು ಸಾವಿರದ ಮೂವತ್ತರವರೆಗೂ ನೀವೇನು ಯೋಚನೆ ಮಾಡೋಂಗಿಲ್ಲ. ಎರಡು ಸಾವಿರದ ಮೂವತ್ತರಷ್ಟರಲ್ಲಿ ಯಾವುದಾದ್ರೂ ಒಂದು ಕೆಲಸ ಗಿಟ್ಟಿಸ್ಕೋಬೋದು ಟ್ರೈ ಮಾಡಿದ್ರೆ. ಅದಕ್ಕೆ ಟ್ರೈ ಮಾಡಿ ಜೊತೆ ಜೊತೆಗೆ.
ಓಕೆ ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಮೇಡಮ್ ಇವತ್ತಿನ ದಿನದ ವಿಶೇಷತೆ ಮತ್ತು ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಪರಿಹಾರವನ್ನು ಕೂಡ ತಿಳಿಸ್ಕೊಟ್ರಿ. ಧನ್ಯವಾದ ಮೇಡಮ್.
ನೋಡಿ, ವೃಷಭ ರಾಶಿಯವ್ರಿಗೂ ಹೇಳ್ತಾ ಇದೆ ಟೈಮು ಚೆನ್ನಾಗಿಲ್ಲ ಅಂದರೆ ಶತ್ರುಗಳು ಜಾಸ್ತಿ ಆಗ್ತಾರೆ ಅಂತ. ಹಾಗೆ ಡಿ ಕೆ ಶಿವಕುಮಾರ್ ಅವ್ರದ್ದು ಕೂಡ ವೃಷಭ ರಾಶಿನೇ ಆಗಿರುತ್ತೆ.
ಹ್ಞೂ
ಸೊ ಹೀಗಿದ್ದಾಗ ಯಾವುದೇ ಕೆಲಸ ಕಾರ್ಯ ಮಾಡೋಕ್ಕೋದ್ರೂ ಅಡೆತಡೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ನಮಗೆ ಶತ್ರು ಸ್ಥಾನ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಹಾಗಾಗಿ ಸೊ ಎಲ್ಲರಿಗೂ ಒಂದೇ ಹೇಳೋದು ನೋಡಿ, ಏನಾದರೂ ನಮ್ಮ ಒಂದು ಟೈಮ್ ಕೆಟ್ಟಿದೆ ಅಂತ ಅಂದಾಗ ಸ್ವಲ್ಪ ನಮ್ಮ ಗ್ರಹಗತಿಗಳನ್ನ ನೋಡಿಕೊಂಡು ನಮ್ಮ ಟೈಮ್ನ ಮುಂದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ನಮ್ಮ ಟೈಮ್ ಏನಿದೆ ಅನ್ನೋದನ್ನು ನೋಡ್ಕೊಳ್ತಾ ಹೋಗಬೇಕಾಗತ್ತೆ.
ಓಕೆ,
ಇದು ಒಂದು ನನ್ನ ಕಿವಿ ಮಾತಾಗಿರುತ್ತೆ. ಈ ಒಂದು ಎರಡು ಡಿಸೆಂಬರ್ವರೆಗೂ ಎಲ್ಲರಿಗೂ ಸ್ವಲ್ಪ ಟೈಮ್ ಹಾಗಾಗಿ ಬ್ಯಾಡಾಗಿರುತ್ತೆ, ಹುಷಾರಾಗಿರಿ ಅಂತ ಹೇಳ್ತಾ ಇಷ್ಟೊತ್ತು ನನ್ನ ಕಾರ್ಯಕ್ರಮ ನೋಡಿರೋ ಎಲ್ಲ ನನ್ನ ವೀಕ್ಷಕರಿಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ.